ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಮೂರನೇ ತರಗತಿಯ ಅಧ್ಯಾಯ ಎರಡು ಸಂಖ್ಯೆಗಳು ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕನ್ನು ಬಿಡಿಸೋಣ. ಪ್ರಶ್ನೆ ಒಂದು, ಕೊಟ್ಟಿರುವ ಸಂಖ್ಯೆಗಳಲ್ಲಿ ದೊಡ್ಡ ಮತ್ತು ಚಿಕ್ಕ ಸಂಖ್ಯೆಗಳನ್ನು ಗುರುತಿಸಿ ಬರೆ. ಉದಾಹರಣೆ ಒಂದು ನೂರ ಒಂದು, ಒಂದು ನೂರ ಹತ್ತು. ಇವೆರಡು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ನೂರ ಹತ್ತು, ಚಿಕ್ಕ ಸಂಖ್ಯೆ ಒಂದು ನೂರ ಒಂದು. ಈಗ ನಾವು ಇಲ್ಲಿ ನೋಡೋಣ. ಒಂದನೆಯದು ಒಂದು ನೂರ ಇಪ್ಪತ್ತೈದು, ಐದು ನೂರ ಇಪ್ಪತ್ತೊಂದು. ಇವೆರಡು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಎಂದರೆ ಐದು ನೂರ ಇಪ್ಪತ್ತೊಂದು, ಐದು ನೂರ ಇಪ್ಪತ್ತೊಂದು ಹಾಗೂ ಚಿಕ್ಕ ಸಂಖ್ಯೆ ಎಂದರೆ ಒಂದು ನೂರ ಇಪ್ಪತ್ತೈದು. ನೆಕ್ಸ್ಟ್ ಒಂಬತ್ತು ನೂರ ತೊಂಬತ್ತೊಂಬತ್ತು, ಒಂಬತ್ತು ನೂರ ಒಂಬತ್ತು. ಇವೆರಡು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಎಂದರೆ ಒಂಬತ್ತು ನೂರ ತೊಂಬತ್ತೊಂಬತ್ತು. ನಾವು ಇಲ್ಲಿ ಬರೆಯೋಣ. ಚಿಕ್ಕ ಸಂಖ್ಯೆ ಒಂಬತ್ತು ನೂರ ಒಂಬತ್ತು. ಮೂರನೆಯದು ಏಳುನೂರ ಎಪ್ಪತ್ತೆರಡು, ಏಳುನೂರ ಎಪ್ಪತ್ನಾಲ್ಕು. ಇಲ್ಲಿ ಇವೆರಡು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಎಂದರೆ ಏಳುನೂರ ಎಪ್ಪತ್ನಾಲ್ಕು. ನಾವು ಇದನ್ನು ಈ ಬಾಕ್ಸ್ನಲ್ಲಿ ಬರೆಯೋಣ. ಚಿಕ್ಕ ಸಂಖ್ಯೆ ಏಳುನೂರ ಎಪ್ಪತ್ತೆರಡು. ನಾಲ್ಕನೆಯದು ಐದು ನೂರ ಒಂದು, ಒಂದು ನೂರ ಐದು. ಇವೆರಡು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಐದು ನೂರ ಒಂದು, ಚಿಕ್ಕ ಸಂಖ್ಯೆ ಒಂದು ನೂರ ಐದು. ಐದನೆಯದು ಎಂಟು ನೂರ ನಲವತ್ತೆರಡು, ಎಂಟು ನೂರ ಇಪ್ಪತ್ತ್ನಾಲ್ಕು. ಇವೆರಡು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಎಂಟು ನೂರ ನಲವತ್ತೆರಡು, ಚಿಕ್ಕ ಸಂಖ್ಯೆ ಎಂಟು ನೂರ ಇಪ್ಪತ್ತ್ನಾಲ್ಕು. ಪ್ರಶ್ನೆ ಎರಡು, ಕೊಟ್ಟಿರುವ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆಯ ಕೆಳಗೆ ಗೆರೆ ಹಾಕು. ಇಲ್ಲಿ ಒಂದು ಉದಾಹರಣೆಯನ್ನು ನೀಡಿದ್ದಾರೆ. ಎರಡು ನೂರ ಹನ್ನೊಂದು, ಒಂದು ನೂರ ಹನ್ನೆರಡು, ಎರಡು ನೂರ ಇಪ್ಪತ್ತೊಂದು, ಒಂದು ನೂರ ಇಪ್ಪತ್ತೊಂದು, ಒಂದು ನೂರ ಹನ್ನೊಂದು. ಇವ ಇವೈದು ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಎಂದರೆ ಎರಡು ನೂರ ಇಪ್ಪತ್ತೊಂದು. ಇಲ್ಲಿ ಕೆಳಗಡೆ ಒಂದು ಗೆರೆಯನ್ನು ಎಳೆದಿದ್ದಾರೆ. ಇಲ್ಲಿ ನಾವು ಯಾವುದು ದೊಡ್ಡ ಸಂಖ್ಯೆ ಇದೆ ಅದರ ಕೆಳಗಡೆ ಒಂದು ಗೆರೆಯನ್ನು ಎಳೆಯೋಣ. ಎಂಟು ನೂರ ಹನ್ನೊಂದು, ಎಂಟು ನೂರ ಒಂದು, ಎಂಟು ನೂರ ಹತ್ತು, ಎಂಟು ನೂರ ಒಂಬತ್ತು, ಎಂಟು ನೂರ ಹನ್ನೆರಡು. ಇವೈದು ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಎಂದರೆ ಎಂಟು ನೂರ ಹನ್ನೆರಡು. ಇದರ ಕೆಳಗಡೆ ನಾವು ಒಂದು ಗೆರೆಯನ್ನು ಎಳೆಯೋಣ.
ಮೂರು ನೂರ ಮೂವತ್ತಾರು, ಮೂರು ನೂರ ನಲವತ್ತಾರು, ಮೂರು ನೂರ ಎಂಬತ್ತಾರು, ಮೂರು ನೂರ ಹದಿನಾರು, ಮೂರು ನೂರ ಎಪ್ಪತ್ತಾರು. ಇದರಲ್ಲಿ ಮೂರು ನೂರ ಎಂಬತ್ತಾರು ಅತಿ ದೊಡ್ಡ ಸಂಖ್ಯೆ. ಆರು ನೂರ ಅರವತ್ತಾರು, ಆರು ನೂರ ಅರವತ್ತು, ಆರು ನೂರ ಅರವತ್ತೈದು, ಆರು ನೂರ ಅರವತ್ತ್ಮೂರು, ಆರು ನೂರ ಅರವತ್ತೇಳು. ಇದರಲ್ಲಿ ಆರು ನೂರ ಅರವತ್ತೇಳು ಅತಿ ದೊಡ್ಡ ಸಂಖ್ಯೆ. ಏಳು ನೂರ ನಲವತ್ತು, ಏಳು ನೂರ ಎಪ್ಪತ್ತು, ಏಳು ನೂರ ಎಂಬತ್ತು, ಏಳು ನೂರ ಹತ್ತು, ಏಳು ನೂರ ಇಪ್ಪತ್ತು. ಇದರಲ್ಲಿ ಏಳು ನೂರ ಎಂಬತ್ತು ಅತಿ ದೊಡ್ಡ ಸಂಖ್ಯೆ. ನೆಕ್ಸ್ಟ್ ಒಂಬತ್ತು ನೂರ ಒಂದು, ಒಂಬತ್ತು ನೂರ ಹತ್ತು, ಒಂಬತ್ತು ನೂರ ಇಪ್ಪತ್ತು, ಒಂಬತ್ತು ನೂರ ಮೂರು, ಒಂಬತ್ತು ನೂರ ಮೂರು. ಇದರಲ್ಲಿ ಒಂಬತ್ತು ನೂರ ಇಪ್ಪತ್ತು ಅತಿ ದೊಡ್ಡ ಸಂಖ್ಯೆ. ಪ್ರಶ್ನೆ ಮೂರು, ಕೊಟ್ಟಿರುವ ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆಯ ಕೆಳಗೆ ಗೆರೆ ಹಾಕು. ಇಲ್ಲಿ ಒಂದು ಉದಾಹರಣೆಯನ್ನು ನೀಡಿದ್ದಾರೆ. ಮೂರುನೂರ ಇಪ್ಪತ್ತೇಳು, ಎರಡು ನೂರ ಎಪ್ಪತ್ತ್ಮೂರು, ಮೂರು ನೂರ ಎಪ್ಪತ್ತೆರಡು, ಏಳುನೂರ ಮೂವತ್ತೆರಡು, ಎರಡು ನೂರ ಮೂವತ್ತೇಳು. ಇವು ಐದು ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ ಎಂದರೆ ಇದು ಎರಡು ನೂರ ಮೂವತ್ತೇಳು. ಇದರ ಕೆಳಗಡೆ ಒಂದು ಗೆರೆಯನ್ನು ಎಳೆದಿದ್ದಾರೆ. ಇಲ್ಲಿ ನಾವು ನೋಡೋಣ. ಒಂದನೆಯದು ನಾಲ್ಕು ನೂರ ಹದಿನಾರು, ನಾಲ್ಕು ನೂರ ಆರು, ನಾಲ್ಕು ನೂರ ಇಪ್ಪತ್ತಾರು, ನಾಲ್ಕು ನೂರ ಅರವತ್ತೆರಡು, ನಾಲ್ಕು ನೂರ ಅರವತ್ತು. ಇವು ಐದು ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ ಎಂದರೆ ನಾಲ್ಕು ನೂರ ಆರು. ಏಳು ನೂರು, ಐದು ನೂರು, ಎರಡು ನೂರು, ಮೂರು ನೂರು, ನಾಲ್ಕು ನೂರು. ಇದರಲ್ಲಿ ಎರಡು ನೂರು ಅತಿ ಚಿಕ್ಕ ಸಂಖ್ಯೆ. ಒಂದು ನೂರ ಎಂಬತ್ತ್ಮೂರು, ಒಂದು ನೂರ ಎಂಬತ್ತೇಳು, ಒಂದು ನೂರ ಎಂಬತ್ತೊಂದು, ಒಂದು ನೂರ ತೊಂಬತ್ತು, ಒಂದು ನೂರ ಎಂಬತ್ತೊಂಬತ್ತು. ಇದರಲ್ಲಿ ಅತಿ ಚಿಕ್ಕ ಸಂಖ್ಯೆ ಎಂದರೆ ಒಂದು ನೂರ ಎಂಬತ್ತೊಂದು. ನೆಕ್ಸ್ಟ್ ಐದು ನೂರ ಎಪ್ಪತ್ತೆರಡು, ಐದು ನೂರ ಎಪ್ಪತ್ತಾರು, ಐದು ನೂರ ಎಪ್ಪತ್ತೊಂದು, ಐದು ನೂರ ಎಪ್ಪತ್ತೈದು, ಐದು ನೂರ ಎಪ್ಪತ್ತ್ನಾಲ್ಕು. ಇದರಲ್ಲಿ ಐದು ನೂರ ಎಪ್ಪತ್ತೊಂದು ಅತಿ ಚಿಕ್ಕ ಸಂಖ್ಯೆ. ಎರಡು ನೂರ ಮೂವತ್ತಾರು, ಎರಡು ನೂರ ಹದಿನಾರು, ಎರಡು ನೂರ ನಲವತ್ತಾರು, ಎರಡು ನೂರ ಎಪ್ಪತ್ತಾರು, ಎರಡು ನೂರ ಐವತ್ತಾರು. ಇದರಲ್ಲಿ ಎರಡು ನೂರ ಹದಿನಾರು ಅತಿ ಚಿಕ್ಕ ಸಂಖ್ಯೆ. ಪ್ರಶ್ನೆ ನಾಲ್ಕು, ಇವುಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆ. ಉದಾಹರಣೆಗೆ ಐದು ನೂರ ಅರವತ್ತೇಳು, ನಾಲ್ಕು ನೂರ ಅರವತ್ತೇಳು, ಒಂಬತ್ತು ನೂರ ಅರವತ್ತೇಳು, ಏಳು ನೂರ ಅರವತ್ತೇಳು, ಎರಡು ನೂರ ಅರವತ್ತೇಳು. ಇಲ್ಲಿ ಏರಿಕೆ ಕ್ರಮದಲ್ಲಿ ಮೊದಲು ಚಿಕ್ಕ ಸಂಖ್ಯೆಯನ್ನು ಬರೆಯಬೇಕು. ಎರಡು ನೂರ ಅರವತ್ತೇಳು ಚಿಕ್ಕ ಸಂಖ್ಯೆ. ಇದಕ್ಕಿಂತ ದೊಡ್ಡ ಸಂಖ್ಯೆ ಎಂದರೆ ನಾಲ್ಕು ನೂರ ಅರವತ್ತೇಳು, ಇದಕ್ಕಿಂತ ದೊಡ್ಡ ಸಂಖ್ಯೆ ಎಂದರೆ ಐದು ನೂರ ಅರವತ್ತೇಳು, ಇದಕ್ಕಿಂತ ದೊಡ್ಡ ಸಂಖ್ಯೆ ಎಂದರೆ ಏಳು ನೂರ ಅರವತ್ತೇಳು, ಅತಿ ದೊಡ್ಡ ಸಂಖ್ಯೆ ಎಂದರೆ ಒಂಬತ್ತು ನೂರ ಅರವತ್ತೇಳು. ಇದು ಏರಿಕೆ ಕ್ರಮ. ಇಳಿಕೆ ಕ್ರಮದಲ್ಲಿ ಮೊದಲು ದೊಡ್ಡ ಸಂಖ್ಯೆಯನ್ನು ಬರೆಯುತ್ತಾರೆ. ಒಂಬತ್ತು ನೂರ ಅರವತ್ತೇಳು ಅತಿ ದೊಡ್ಡ ಸಂಖ್ಯೆ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಏಳುನೂರ ಅರವತ್ತೇಳು, ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಐದು ನೂರ ಅರವತ್ತೇಳು, ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ನಾಲ್ಕು ನೂರ ಅರವತ್ತೇಳು, ಅತಿ ಚಿಕ್ಕ ಸಂಖ್ಯೆ ಎಂದರೆ ಎರಡು ನೂರ ಅರವತ್ತೇಳು. ನಾವು ಇಲ್ಲಿ ಈ ಸಂಖ್ಯೆಗಳನ್ನು ಏರಿಕೆ ಕ್ರಮ ಹಾಗೂ ಇಳಿಕೆ ಕ್ರಮದಲ್ಲಿ ಬರೆಯೋಣ. ನಾಲ್ಕು ನೂರ ಎಪ್ಪತ್ತೇಳು, ಎಂಟು ನೂರ ಎಪ್ಪತ್ತ್ಮೂರು, ಏಳು ನೂರ ಎಂಬತ್ತ್ಮೂರು, ಐದು ನೂರ ಎಂಬತ್ತು, ಒಂಬತ್ತು ನೂರ ಎಂಬತ್ತಾರು. ಈಗ ನಾವು ಏರಿಕೆ ಕ್ರಮದಲ್ಲಿ ಬರೆಯೋಣ. ಈ ಐದು ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆಯನ್ನು ನಾವು ಮೊದಲು ಬರೆಯೋಣ. ನಾಲ್ಕು ನೂರ ಎಪ್ಪತ್ತೇಳು ಕಾಮ, ಇದರ ನಂತರ ಇದಕ್ಕಿಂತ ದೊಡ್ಡ ಸಂಖ್ಯೆ ಎಂದರೆ ಐದು ನೂರ ಎಂಬತ್ತು, ಇದರ ನಂತರ ಏಳು ನೂರ ಎಂಬತ್ತ್ಮೂರು, ಇದರ ನಂತರ ಎಂಟು ನೂರ ಎಪ್ಪತ್ತ್ಮೂರು, ಕೊನೆಗೆ ಒಂಬತ್ತು ನೂರ ಎಂಬತ್ತಾರು. ಈಗ ನಾವು ಇಳಿಕೆ ಕ್ರಮದಲ್ಲಿ ಬರೆಯೋಣ. ಮೊದಲು ನಾವು ದೊಡ್ಡ ಸಂಖ್ಯೆಯನ್ನು ಬರೆಯೋಣ, ಅಂದರೆ ಒಂಬತ್ತು ನೂರ ಎಂಬತ್ತಾರು, ನಂತರ ಎಂಟು ನೂರ ಎಪ್ಪತ್ತ್ಮೂರು, ನಂತರ ಏಳು ನೂರ ಎಂಬತ್ತ್ಮೂರು, ನಂತರ ಐದು ನೂರ ಎಂಬತ್ತು, ನಂತರ ನಾಲ್ಕು ನೂರ ಎಪ್ಪತ್ತೇಳು. ನೆಕ್ಸ್ಟ್ ಎರಡನೆಯದು ಎಂಟು ನೂರ ಎಂಬತ್ತೆಂಟು, ಎಂಟು ನೂರ ಎಂಟು, ಎಂಟು ನೂರ ಎಂಬತ್ತು, ಎಂಬತ್ತು, ಎಂಬತ್ತೆಂಟು. ಇಲ್ಲಿ ನಾವು ಮೊದಲು ಏರಿಕೆ ಕ್ರಮವನ್ನು ಬರೆಯೋಣ. ಅತಿ ಚಿಕ್ಕ ಸಂಖ್ಯೆಯನ್ನು ನಾವು ಇಲ್ಲಿ ಬರೆಯೋಣ. ಅತಿ ಚಿಕ್ಕ ಸಂಖ್ಯೆ ಎಂದರೆ ಎಂಬತ್ತು ಕಾಮ ಎಂಬತ್ತೆಂಟು ಕಾಮ ಎಂಟು ನೂರ ಎಂಟು ಕಾಮ ಎಂಟು ನೂರ ಎಂಬತ್ತು ಕಾಮ ಎಂಟು ನೂರ ಎಂಬತ್ತೆಂಟು. ಇಲ್ಲಿ ನಾವು ಏರಿಕೆ ಕ್ರಮ ಎಂದರೆ ಅತಿ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನು ಬರಿತಾ ಹೋಗಿದ್ದೀವಿ. ಇದನ್ನೇ ನಾವು ಉಲ್ಟಾ, ಇದರ ಉಲ್ಟಾ ನಾವು ಇಲ್ಲಿ ಬರೆದರೆ ಇದೇ ಏರಿಕೆ ಕ್ರಮ ಆಗುತ್ತೆ. ಈಗೇನು ಮಾಡೋಣ, ನಾವು ಮೊದಲು ಎಂಟು ನೂರ ಎಂಬತ್ತೆಂಟನ್ನು ಇಲ್ಲಿ ಬರೆಯೋಣ. ನಂತರ ಎಂಟು ನೂರ ಎಂಬತ್ತು ಕಾಮ ಎಂಟು ನೂರ ಎಂಟು ಕಾಮ ಎಂಬತ್ತೆಂಟು ಕಾಮ ಎಂಬತ್ತು. ಮೂರನೆಯದು ನಾಲ್ಕು ನೂರ ಹದಿನೈದು, ನಾಲ್ಕು ನೂರ ಇಪ್ಪತ್ತೆಂಟು, ನಾಲ್ಕು ನೂರ ಒಂಬತ್ತು, ನಾಲ್ಕು ನೂರ ಎಪ್ಪತ್ತೆರಡು, ನಾಲ್ಕು ನೂರ ನಲವತ್ತೇಳು. ಇಲ್ಲಿ ನಾವು ಏರಿಕೆ ಕ್ರಮ ಮೊದಲು ಬರೆಯೋಣ, ಅದರ ಉಲ್ಟಾ ಇಳಿಕೆ ಕ್ರಮವನ್ನು ಬರೆಯೋಣ. ಮೊದಲು ನಾವು ನಾಲ್ಕು ನೂರ ಒಂಬತ್ತು, ಇದಕ್ಕಿಂತ ದೊಡ್ಡ ಸಂಖ್ಯೆ ಎಂದರೆ ನಾಲ್ಕು ನೂರ ಹದಿನೈದು, ಇದಕ್ಕಿಂತ ದೊಡ್ಡ ಸಂಖ್ಯೆ ಎಂದರೆ ನಾಲ್ಕು ನೂರ ಇಪ್ಪತ್ತೆಂಟು, ನಂತರ ನಾಲ್ಕು ನೂರ ನಲವತ್ತೇಳು, ನಂತರ ನಾಲ್ಕು ನೂರ ಎಪ್ಪತ್ತೆರಡು. ಈಗ ನಾವು ಈ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯವರೆಗೆ ಇಳಿಕೆ ಕ್ರಮದಲ್ಲಿ ಬರೆಯೋಣ. ಮೊದಲು ನಾಲ್ಕು ನೂರ ಎಪ್ಪತ್ತೆರಡು, ನಂತರ ನಾಲ್ಕು ನೂರ ನಲವತ್ತೇಳು, ನಂತರ ನಾಲ್ಕು ನೂರ ಇಪ್ಪತ್ತೆಂಟು, ನಾಲ್ಕು ನೂರ ಹದಿನೈದು, ಕಾಮ ನಾಲ್ಕು ನೂರ ಒಂಬತ್ತು. ನೆಕ್ಸ್ಟ್ ಆರು ನೂರ ನಲವತ್ತೈದು, ಆರು ನೂರ ನಲವತ್ತೆರಡು, ಆರು ನೂರ ನಲವತ್ತೊಂಬತ್ತು, ಆರು ನೂರ ನಲವತ್ತೇಳು, ಆರು ನೂರ ನಲವತ್ತ್ನಾಲ್ಕು. ಇಲ್ಲಿ ನಾವು ಇಳಿಕೆ ಕ್ರಮದಲ್ಲಿ ಮೊದಲು ಚಿಕ್ಕ ಸಂಖ್ಯೆಯಿಂದ ಶುರು ಮಾಡೋಣ. ಮೊದಲು ಆರು ನೂರ ನಲವತ್ತೆರಡು ಕಾಮ ಆರು ನೂರ ನಲವತ್ತ್ನಾಲ್ಕು ಕಾಮ ಆರು ನೂರ ನಲವತ್ತೈದು ಕಾಮ ಆರು ನೂರ ನಲವತ್ತೇಳು ಕಾಮ ಆರು ನೂರ ನಲವತ್ತೊಂಬತ್ತು. ಇದನ್ನೇ ನಾವು ಈಗ ಉಲ್ಟಾ ಇಲ್ಲಿ ಬರೆಯೋಣ. ಆರು ನೂರ ನಲವತ್ತೊಂಬತ್ತು, ನಂತರ ಆರು ನೂರ ನಲವತ್ತೇಳು, ಆರು ನೂರ ನಲವತ್ತೈದು, ಆರು ನೂರ ನಲವತ್ತ್ನಾಲ್ಕು ಕಾಮ ಆರು ನೂರ ನಲವತ್ತೆರಡು. ನೆಕ್ಸ್ಟ್ ಐದು ನೂರ ಒಂದು, ಮೂರು ನೂರ ಒಂದು, ಒಂದು ನೂರ ಒಂದು, ಆರು ನೂರ ಒಂದು, ಎರಡು ನೂರ ಒಂದು. ಇಲ್ಲಿ ನಾವು ಇಳಿಕೆ ಕ್ರಮವನ್ನು ಮೊದಲು ಬರೆಯೋಣ. ಅತಿ ಚಿಕ್ಕ ಸಂಖ್ಯೆ ಎಂದರೆ ಒಂದು ನೂರ ಒಂದು ಕಾಮ ಎರಡು ನೂರ ಒಂದು ಕಾಮ ಮೂರು ನೂರ ಒಂದು ಕಾಮ ಐದು ನೂರ ಒಂದು ಕಾಮ ಆರು ನೂರ ಒಂದು. ಈಗ ನಾವು ಈ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯವರೆಗೆ ಇಲ್ಲಿ ಏರಿಕೆ ಕ್ರಮ ಬರೆಯೋಣ. ಆರು ನೂರ ಒಂದು ಕಾಮ ಐದು ನೂರ ಒಂದು ಕಾಮ ಮೂರು ನೂರ ಒಂದು ಕಾಮ ಎರಡು ನೂರ ಒಂದು ಕಾಮ ಒಂದು ನೂರ ಒಂದು. ನೆಕ್ಸ್ಟ್ ಏಳು ನೂರ ಒಂದು, ಏಳು ನೂರ ಎಪ್ಪತ್ತು, ಏಳು ನೂರ ಏಳು, ಎಪ್ಪತ್ತೇಳು, ಏಳು ನೂರ ಎಪ್ಪತ್ತೇಳು. ಇದರೊಳಗಡೆ ಚಿಕ್ಕ ಸಂಖ್ಯೆ ಎಂದರೆ ಎಪ್ಪತ್ತೇಳು ಕಾಮ ನೆಕ್ಸ್ಟ್ ಏಳು ನೂರ ಒಂದು, ಏಳು ನೂರ ಏಳು, ಏಳು ನೂರ ಎಪ್ಪತ್ತು, ಏಳು ನೂರ ಎಪ್ಪತ್ತೇಳು. ಈಗ ಏರಿಕೆ ಕ್ರಮದಲ್ಲಿ ಇಲ್ಲಿಂದ ನಾವು ಈ ಚಿಕ್ಕ ಸಂಖ್ಯೆಯವರೆಗೆ ಬರೆಯೋಣ. ಏಳು ನೂರ ಎಪ್ಪತ್ತೇಳು, ಏಳು ನೂರ ಎಪ್ಪತ್ತು ಕಾಮ ಏಳು ನೂರ ಏಳು ಕಾಮ ಏಳು ನೂರ ಒಂದು ಕಾಮ ಎಪ್ಪತ್ತೇಳು.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.